ನಾವು ಹಿಂದಿನ ವಿಡಿಯೋದಲ್ಲಿ ದಶಮಾಂಶಗಳು ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಂಡಿದ್ವಿ. ಈಗ ಈ ವಿಡಿಯೋದಲ್ಲಿ ಭಿನ್ನರಾಶಿಗಳನ್ನ ದಶಮಾಂಶಕ್ಕೆ ಪರಿವರ್ತಿಸುವುದು ಹೇಗೆ ಅನ್ನೋದನ್ನು ನೋಡೋಣ. ಭಿನ್ನರಾಶಿ ಸಂಖ್ಯೆಗಳನ್ನ ದಶಮಾಂಶ ಸಂಖ್ಯೆಗಳಾಗಿ ಹೇಗೆ ನಾವು ಪರಿವರ್ತಿಸಬಹುದು ಅನ್ನೋದನ್ನ ನೋಡೋಣ. ಉದಾಹರಣೆಗಳ ಮೂಲಕ ನಾವು ಇದನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳೋಣ. ಉದಾಹರಣೆ ಐದನೇ ಎರಡು, ಟೂ ಬೈ ಫೈವ್. ಇದು ಭಿನ್ನರಾಶಿ ಸಂಖ್ಯೆ, ಇದು ಗೊತ್ತಿದೆ ನಮಗೆ. ಛೇದದಲ್ಲಿ ಐದಿದೆ, ಅಂಶದಲ್ಲಿ ಎರಡು, ಟೂ ಬೈ ಫೈವ್. ಇದನ್ನು ನಾವು ದಶಮಾಂಶ ರೂಪಕ್ಕೆ ಪರಿವರ್ತನೆ ಮಾಡಬೇಕು. ಅಂದ್ರೆ ಇದು ಭಿನ್ನರಾಶಿ ರೂಪದಲ್ಲಿ ಇದೆ. ಇದನ್ನು ನಾವು ದಶಮಾಂಶ ರೂಪಕ್ಕೆ ಯಾವ ರೀತಿ ನಾವು ಪರಿವರ್ತನೆ ಮಾಡುವುದು ಅಂತ ನಾವು ನೋಡಿದಾಗ ಛೇದದಿಂದ ಅಂಶವನ್ನು ನಾವು ಭಾಗಿಸ್ಬೇಕಾಗುತ್ತೆ. ಛೇದದಿಂದ ಅಂಶವನ್ನು ನಾವು ಭಾಗಿಸಿದ್ರೆ ನಮಗೆ ಭಿನ್ನರಾಶಿ ರೂಪ ನಮಗೆ ಸಿಗುತ್ತೆ. ಅದು ಹೇಗೆ ಅಂತ ನೋಡೋಣ. ಐದರಿಂದ ಎರಡನ್ನ ನಾವು ಭಾಗಿಸೋಣ. ಐದರಿಂದ ಎರಡು ಯಾವ ಸಂಖ್ಯೆಯಿಂದ ಭಾಗ ಆಗುತ್ತೆ? ಅದು ಭಾಗ ಆಗಲ್ಲ. ಅದಕ್ಕೆ ನಾವೇನು ನೋಡಬೇಕು, ಐದು ಇಂಟು ಸೊನ್ನೆ ಸೊನ್ನೆ, ಐದು ಸೊನ್ನೆ ಸೊನ್ನೆ ಕಳೆದ್ರೆ ಎರಡು ಬರುತ್ತೆ. ಈಗ ಇಲ್ಲಿ ಪಾಯಿಂಟ್ ಕೊಡ್ಬೇಕು ನಾವು. ಪಾಯಿಂಟ್ ಕೊಟ್ಟು ಇಲ್ಲಿ ನಾವು ಸೊನ್ನೆ ಹಾಕಿದಾಗ ಇಪ್ಪತ್ತಾಗುತ್ತೆ. ಐದು ನಾಲ್ಕಲೆ ಇಪ್ಪತ್ತು. ಈಗ ಇದು ನಿಶೇಷವಾಗಿ ಭಾಗ ಆಯಿತು. ನಮಗೆ ಏನ್ ಬಂತು? ಭಾಗಲಬ್ಧ ಸೊನ್ನೆ ಬಿಂದು ನಾಲ್ಕು, ಜೀರೋ ಪಾಯಿಂಟ್ ಫೋರ್ ಬಂತು. ಇದು ಜೀರೋ ಪಾಯಿಂಟ್ ಫೋರ್. ಇದು ಟೂ ಬೈ ಫೈವ್, ಐದನೇ ಎರಡು ಭಿನ್ನರಾಶಿಯ ದಶಮಾಂಶ ರೂಪ ಯಾವುದು ಅಂತಂದ್ರೆ ಸೊನ್ನೆ ಬಿಂದು ನಾಲ್ಕು. ಈ ರೀತಿಯಾಗಿ ನಾವು ಸುಲಭವಾಗಿ ಕಂಡುಹಿಡ್ಕೋಬಹುದು. ನೆಕ್ಸ್ಟ್ ನಾವು ಈ ಸಂಖ್ಯೆನ ನಾವು ನೋಡಿದಾಗ ಎರಡು ನಾಲ್ಕನೇ ಮೂರು, ಎರಡು ನಾಲ್ಕನೇ ಮೂರು, ಇದು ಮಿಶ್ರ ಭಿನ್ನರಾಶಿ ರೂಪದಲ್ಲಿದೆ. ಈ ಮಿಶ್ರ ಭಿನ್ನರಾಶಿ ರೂಪವನ್ನು ನಾವು ದಶಮಾಂಶ ಸಂಖ್ಯೆಯಾಗಿ ಪರಿವರ್ತನೆ ಮಾಡಬೇಕು. ಈ ಮಿಶ್ರ ಭಿನ್ನರಾಶಿನ ಫಸ್ಟ್ ನಾವೇನ್ ಮಾಡಬೇಕು ಅಂತಂದ್ರೆ ವಿಷಮ ಭಿನ್ನರಾಶಿಯಾಗಿ ಕನ್ವರ್ಟ್ ಮಾಡ್ಕೋಬೇಕು. ಅಂದ್ರೆ ನಾಲ್ಕೆರಡ್ಲೆ ಎಂಟು, ಇದನ್ನ ಪೂರ್ಣಾಂಕ ಮತ್ತು ಛೇದವನ್ನ ಗುಣಾಕಾರ ಮಾಡ್ಕೋಬೇಕು. ನಾಲ್ಕೆರಡ್ಲೆ ಎಂಟು, ಅಂಶವನ್ನ ಕೂಡಿಸ್ಕೋಬೇಕು. ನಾಲ್ಕೆರಡ್ಲೆ ಎಂಟು ಮೂರು ಹನ್ನೊಂದು ಬೈ ಛೇದ ಎಷ್ಟಿದೆ ಅಷ್ಟಾಕ್ಬೇಕು ನಾವು. ನಾಲ್ಕನೇ ಹನ್ನೊಂದಾಗುತ್ತೆ, ಅಂದ್ರೆ ಇಲೆವೆನ್ ಬೈ ಫೋರ್. ಈಗ ನಾವು ನಾಲ್ಕರಿಂದ ಹನ್ನೊಂದನ್ನ ಭಾಗಿಸೋಣ. ನಾಲ್ಕರಿಂದ ಹನ್ನೊಂದನ್ನ ಭಾಗಿಸಿದಾಗ ನಮಗೆ ದಶಮಾಂಶ ರೂಪ ನಮಗೆ ಸಿಗುತ್ತೆ. ಈಗ ಭಾಗಿಸೋಣ, ನಾಲ್ಕರಿಂದ ಹನ್ನೊಂದನ್ನ ಭಾಗಿಸೋಣ. ನಾಲ್ಕು ನಾಲ್ಕು ಎರಡ್ಲೆ ಎಂಟು, ನಾಲ್ಕು ಮೂರ್ಲೆ ಹನ್ನೆರಡು ಜಾಸ್ತಿ ಆಗುತ್ತೆ, ನಾಲ್ಕು ಎರಡ್ಲೆ ಎಂಟು. ಭಾಗಿಸಿದಾಗ ನಮಗೆ ಹನ್ನೊಂದರ ಎಂಟು ಕಳೆದ್ರೆ ಎಷ್ಟು ಬರುತ್ತೆ? ಮೂರು. ಈಗ ನಾಲ್ಕರಿಂದ ಮೂರು ಭಾಗ ಆಗಲ್ಲ, ಅದಕ್ಕೆ ನಾವೇನ್ ಮಾಡಬೇಕು? ಪಾಯಿಂಟ್ ಕೊಡಬೇಕು. ಪಾಯಿಂಟ್ ಕೊಟ್ಟಾಗ ನಾವೇನಾಗ್ತೀವಿ? ಸೊನ್ನೆ ಹಾಕ್ತೀವಿ. ಮೂವತ್ತಾಗುತ್ತೆ. ನಾಲ್ಕು ಏಳೆ ಇಪ್ಪತ್ತೆಂಟು, ಹತ್ತರ ಎಂಟು ಕಳೆದ್ರೆ ಎರಡು, ಇಲ್ಲಿ ಸೊನ್ನೆ ಬರ್ತದೆ. ನೆಕ್ಸ್ಟ್ ಪಾಯಿಂಟ್ ಕೊಟ್ಟಿರ್ತೀವಿ ನಾವು, ಸೊನ್ನೆ ಹಾಕೋಬೋದು ಇಲ್ಲಿ. ಇಪ್ಪತ್ತಾಗುತ್ತೆ, ನಾಲ್ಕೈದಲೆ ಇಪ್ಪತ್ತು, ಕಳೆದಾಗ ಜೀರೋ ಬರುತ್ತೆ. ಟೂ ಪಾಯಿಂಟ್ ಸೆವೆನ್ ಫೈವ್, ಎರಡು ಬಿಂದು ಏಳು ಐದು. ಈ ನಾಲ್ಕನೇ ಹನ್ನೊಂದರ ದಶಮಾಂಶ ರೂಪ ಏನಪ್ಪಾ ಅಂದ್ರೆ ಟೂ ಪಾಯಿಂಟ್ ಸೆವೆನ್ ಫೈವ್. ಈ ರೀತಿಯಾಗಿ ನಾವು ಮಿಶ್ರ ಭಿನ್ನರಾಶಿಯನ್ನ ವಿಷಮ ಭಿನ್ನರಾಶಿಗೆ ಕನ್ವರ್ಟ್ ಮಾಡಿಕೊಂಡು ಆಮೇಲೆ ನಾಲ್ಕನೇ ಹನ್ನೊಂದನ್ನ ನಾವು ನಾಲ್ಕರಿಂದ ಹನ್ನೊಂದನ್ನ ಭಾಗಿಸಿದಾಗ ನಮಗೆ ಟೂ ಪಾಯಿಂಟ್ ಸೆವೆನ್ ಫೈವ್ ನಮಗೆ ದಶಮಾಂಶ ರೂಪದಲ್ಲಿ ಉತ್ತರ ಸಿಗುತ್ತೆ, ದಶಮಾಂಶ ಸಂಖ್ಯೆ ನಮಗೆ ಸಿಗುತ್ತೆ. ನೆಕ್ಸ್ಟ್ ಇಲ್ಲಿ ನೋಡಿದಾಗ ತರ್ಟೀನ್ ಬೈ ತ್ರೀ, ಮೂರನೇ ಹದಿಮೂರು, ಈ ಒಂದು ಸಂಖ್ಯೆನ ನಾವು ದಶಮಾಂಶ ರೂಪಕ್ಕೆ ಪರಿವರ್ತನೆ ಮಾಡಬೇಕು ಅಂತಂದಾಗ ಮೂರಿಂದ ಹದಿಮೂರನ್ನ ಭಾಗಿಸೋಣ. ಮೂರ್ ನಾಲ್ಕಲ್ಲೇ ಹನ್ನೆರಡು, ಒಂದು ಉಳಿಯುತ್ತೆ. ಕಳೆದಾಗ ಮೂರಿಂದ ಒಂದು ಭಾಗ ಆಗಲ್ಲ, ಪಾಯಿಂಟ್ ಕೊಡ್ತೀವಿ. ಮೂರ್ ಮೂರ್ಲೆ ಒಂಬತ್ತು, ಕಳೆದ್ರೆ ಒಂದು ಬರುತ್ತೆ. ಪಾಯಿಂಟ್ ಇರೋದ್ರಿಂದ ಮತ್ತೆ ಸೊನ್ನೆ ಹಾಕಬಹುದು ನಾವು. ಮತ್ತೆ ಮೂರ್ ಒಂಬತ್ತು, ಮತ್ತೆ ಒಂದು ಬರುತ್ತೆ. ನೀವು ಎಷ್ಟು ಭಾಗಿಸ್ಕೊಂತ ಹೋದ್ರು ಕೂಡ ಇಷ್ಟೇ ಆನ್ಸರ್ ಬನ್ ಬರ್ತಾ ಹೋಗ್ತಾ ಇರುತ್ತೆ. ಇಲ್ಲಿ four point three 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 ಈ ಥರನೇ ಬರುತ್ತೆ. ನಾವೇನ್ ಮಾಡ್ತೀವಿ, ಇಲ್ಲಿಗೆ ಸ್ಟಾಪ್ ಮಾಡ್ಬೋದು, ಇಲ್ಲ ಇನ್ನೊಂದ್ಸರಿ ಬೇಕಾದ್ರೆ ತ್ರೀ ಬರ್ಕೋಬಹುದು ನಾವು. ಸೊ ತರ್ಟೀನ್ ಬೈ ತ್ರೀ ಇದರ ದಶಮಾಂಶ ರೂಪ ಏನಪ್ಪ ಅಂದ್ರೆ four point three three, four point three three thirteen by three. ಈ ಒಂದು ಭಿನ್ನರಾಶಿ ಸಂಖ್ಯೆಯ ದಶಮಾಂಶ ರೂಪ ನಾಲ್ಕು ಬಿಂದು ಮೂರು ಮೂರು ಆಗುತ್ತೆ. ನೆಕ್ಸ್ಟ್ ಇದೇ ರೀತಿಯಾಗಿ ಇನ್ನೊಂದು ಎಕ್ಸಾಂಪಲ್ ನಾವು ನೋಡೋಣ. ತ್ರೀ ಬೈ ಟೆನ್, ಛೇದದಲ್ಲಿ ಹತ್ತಿದೆ, ತ್ರೀ ಬೈ ಟೆನ್ ಹತ್ತಿದೆ. ಆದ್ರೂ ಕೂಡ ನಾವು ಫಸ್ಟ್ ಬಾಗ್ಸೋಣ, ಹತ್ತರಿಂದ ಮೂರನ್ನು ಬಾಗ್ಸೋಣ, ಹತ್ತರಿಂದ ಮೂರನ್ನ ಬಾಗ್ಸೋಣ ಅಂದ್ರೆ ಛೇದದಿಂದ ಅಂಶವನ್ನ ಬಾಗ್ಸೋಣ. ಹತ್ತು ಸೊನ್ನೆ ಸೊನ್ನೆ ಮೂರು ಬರುತ್ತೆ, ಪಾಯಿಂಟ್ ಕೊಡ್ತೀವಿ, ಇಲ್ಲಿ ಹಾಕೊಂತೀವಿ. ಹತ್ತು ಮೂರ್ಲೆ ಮೂವತ್ತು, ಜೀರೋ ಬರುತ್ತೆ. ಅಂದ್ರೆ ಹತ್ತನೇ ಮೂರನ್ನು ನಾವು ದಶಮಾಂಶ ರೂಪಕ್ಕೆ ಪರಿವರ್ತನೆ ಮಾಡಿದಾಗ ಸೊನ್ನೆ ಬಿಂದು ಮೂರು ಬರುತ್ತೆ, ಸೊನ್ನೆ ಬಿಂದು ಮೂರು. ನೆಕ್ಸ್ಟ್ ನಾವು ನೂರ ನೂರು ಛೇದದಲ್ಲಿದೆ, ಅಂಶ ಇಪ್ಪತ್ತೆರಡಿದೆ. ಇಲ್ಲಿ ನಾವು ನೂರರಿಂದ ಇಪ್ಪತ್ತೆರಡನ್ನು ಭಾಗಿಸಿದಾಗ ಎಷ್ಟು ಬರುತ್ತಪ್ಪ ಅಂತಂದ್ರೆ ಸೊನ್ನೆ ಬಿಂದು ಎರಡು ಎರಡು. ನಾವು ನೇರವಾಗಿ ಇಡ್ಬೋದು. ಛೇದದಲ್ಲಿ ಹತ್ತು, ನೂರು, ಹತ್ತು, ಸಾವಿರ ಹೀಗೆಲ್ಲ ಸಂಖ್ಯೆಗಳ ಛೇದದಲ್ಲಿ ಇದ್ದಾಗ ನಾವು ಬಿಂದುಗಳನ್ನ ನೇರವಾಗಿ ನಾವು ಇಡಬಹುದು. ಅಥವಾ ನಮಗೆ ನೀಟಾಗಿ ನಾವು ಮಾಡಿ ನೋಡ್ಬೇಕಪ್ಪ ಅಂತಂದ್ರೆ ನೂರರಿಂದ ಇಪ್ಪತ್ತೆರಡನ್ನು ಭಾಗಿಸಿದ್ರೆ ನಮಗೆ ಇಷ್ಟೇ ಉತ್ತರ ನಮಗೆ ಸಿಗುತ್ತೆ. ನೆಕ್ಸ್ಟ್ ಅದೇ ರೀತಿ ಇದನ್ನು ನೋಡಿದಾಗ ಐದು ಹತ್ತನೇ ಐದು, ಐದು ಹತ್ತನೇ ಐದು. ಇಲ್ಲಿ ನಮಗೆ ಪೂರ್ಣಾಂಕ ಐದಿದೆ, ಆ ಐದನ್ನ ಹಾಗೆ ಬರ್ಕೋಬಹುದು. ಈ ಹತ್ತನೇ ಐದು ಇದನ್ನ ನಾವು ಬಿಂದು ಕೊಟ್ಟು ಇಲ್ಲಿ ಹತ್ತನೇ ಮೂರು ಏನ್ ಬಂದಿದೆ? ಸೊನ್ನೆ ಬಿಂದು ಮೂರು. ಹತ್ತನೇ ಐದು ಏನ್ ಬರುತ್ತೆ? ಸೊನ್ನೆ ಬಿಂದು ಐದು. ಅಂದ್ರೆ ಪಾಯಿಂಟ್ ಆದ್ಮೇಲೆ ಇಲ್ಲಿ ಐದು ಬರುತ್ತೆ. ಐದು ಹತ್ತನೇ ಐದು ನಮಗೆ ಏನ್ ಬರುತ್ತಪ್ಪ ಅಂದ್ರೆ ಭಿನ್ನರಾಶಿ ರೂಪ ಐದು ಬಿಂದು ಐದು, ಫೈವ್ ಪಾಯಿಂಟ್ ಫೈವ್ ಬರುತ್ತೆ. ಹೇಗೆ ಬರುತ್ತೆ ಸ್ವಲ್ಪ ನೀಟಾಗಿ ತಿಳ್ಕೋಬೇಕು ಅಂತಂದ್ರೆ ಇದನ್ನ ಮಿಶ್ರ ಭಿನ್ನರಾಶಿ ಇರೋದನ್ನ ವಿಷಮ ಭಿನ್ನರಾಶಿ ಮಾಡ್ಕೊಳ್ಳೋಣ. ಹತ್ತೈದ್ಲೆ ಐವತ್ತು, ಐವತ್ತೈದು ಐವತ್ತೈದು, ಐವತ್ತೈದು ಬೈ ಟೆನ್. ಈಗ ನಾವು ಹತ್ತರಿಂದ ಐವತ್ತೈದನ್ನ ಬಾಗ್ಸೋಣ. ಬಾಗ್ಸಿದ್ರೆ ಸಿಗುತ್ತೆ ನಮಗೆ. ಹತ್ತರಿಂದ ಐವತ್ತೈದನ್ನ ಬಾಗ್ಸೋಣ. ಹತ್ತೈದ್ಲೆ ಐವತ್ತು, ಐದು ಸೊನ್ನೆ. ಇಲ್ಲಿ ಹತ್ತರಿಂದ ಐದು ಭಾಗ ಆಗಲ್ಲ, ಪಾಯಿಂಟ್ ಕೊಡ್ತೀವಿ, ಸೊನ್ನೆ ಹಾಕೊಂತೀವಿ. ಹತ್ತೈದ್ಲೆ ಐವತ್ತು. ಸೊ ಸೇಮ್ ಆನ್ಸರ್ ಬರುತ್ತೆ ನಮಗೆ ಇಲ್ಲಿ ಫೈವ್ ಪಾಯಿಂಟ್ ಫೈವ್, ಐದು ಬಿಂದು ಐದು. ನಾವು ಫಸ್ಟಿಗೆ ನೀಟಾಗಿ ಮಾಡ್ಕೊಂಡು ಹೋಗ್ತೀವಿ, ನೆಕ್ಸ್ಟ್ ಮಾಡ್ತಾ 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 ನಾವು ಅದನ್ನ ಫಾಸ್ಟ್ ಆಗಿ ನಾವು ಶಾರ್ಟ್ ಅಂಡ್ ಸ್ವೀಟ್ ಆಗಿ ನಾವು ಆನ್ಸರ್ ಅನ್ನ ಇಡಬಹುದು. ಫಾರ್ ಎಕ್ಸಾಂಪಲ್ ಇಲ್ಲಿ ಇನ್ನೊಂದೆರಡು ನೋಡೋಣ. Five by hundred, five by hundred ಇದನ್ನ ನಾವು ದಶಮಾಂಶ ರೂಪಕ್ಕೆ ಇಡಬೇಕು ಅಂತಂದ್ರೆ ಐದನ್ನ ಹಾಗೆ ಬರಿತೀವಿ. ಇಲ್ಲಿ ಒಂದರ ನಂತರ ಎಷ್ಟು ಸೊನ್ನೆ ಇದಾವೆ? ಎರಡು ಸೊನ್ನೆ ಇದಾವೆ. ಅದಕ್ಕೆ ನಾವೇನ್ ಮಾಡ್ಬೇಕು? ಎರಡು ಸಂಖ್ಯೆನ ಬಿಟ್ಟು ನಾವು ಬಿಂದು ಇಡಬೇಕು. ಅಂದ್ರೆ ಈ ತರ ಇಡಬೇಕು, ಸೊನ್ನೆ ಬಿಂದು ಸೊನ್ನೆ ಐದು. ನೆಕ್ಸ್ಟ್ ಇನ್ನೊಂದು ನೋಡೋಣ. ಇನ್ನೂರ ಐವತ್ತೊಂದು ಬೈ ಟೆನ್, ಇನ್ನೂರ ಐವತ್ತೊಂದು ಬೈ ಟೆನ್. ಹತ್ತನೇ ಇನ್ನೂರ ಐವತ್ತೊಂದನ್ನ ದಶಮಾಂಶ ರೂಪಕ್ಕೆ ನಾವು ಪರಿವರ್ತನೆ ಮಾಡೋಕೆ ಭಾಗಿಸೋ ಅವಶ್ಯಕತೆ ಇಲ್ಲ. ಎರಡು ನೂರ ಐವತ್ತೊಂದನ್ನ ಈಗ ಬರೆದು ಇಲ್ಲಿ ಒಂದರ ಮುಂದೆ ಒಂದೇ ಸೊನ್ನೆ ಇರೋದ್ರಿಂದ ಒಂದ್ ಸಂಖ್ಯೆ ಬಿಟ್ಟು ನಾವು ಬಿಂದು ಇಡಬೇಕು. ಅಂದ್ರೆ ಇದು ಎಷ್ಟಾಯ್ತಪ್ಪ ಅಂದ್ರೆ ದಶಮಾಂಶ ಸಂಖ್ಯೆ ಇಪ್ಪತ್ತೈದು ಬಿಂದು ಒಂದು, ಇಪ್ಪತ್ತೈದು ಬಿಂದು ಒಂದು. ಅಂದ್ರೆ ಹತ್ತು ಛೇದದಲ್ಲಿದ್ರೆ ಒಂದ್ ಸಂಖ್ಯೆನ ಬಿಟ್ಟು ನಾವು ಬಿಂದು ಇಡಬೇಕು. ನೂರು ಛೇದದಲ್ಲಿದ್ದಾಗ ಎರಡು ಸಂಖ್ಯೆನ ಬಿಟ್ಟು ನಾವು ಬಿಂದು ಇಡಬೇಕು. ಸಾವಿರ ಏನಾದರೂ ನಮಗೆ ಸಾವಿರ ಏನಾದರೂ ಛೇದದಲ್ಲಿದ್ರೆ ಮೂರು ಸಂಖ್ಯೆನ ಬಿಟ್ಟು ನಾವು ಬಿಂದು ಇಡಬೇಕು. ಸಾವಿರ ಅಂತಂದಾಗ ಮೂವತ್ತೈದು ಬೈ ತೌಸಂಡ್. ಸಾವಿರ ಛೇದದಲ್ಲಿದ್ದಾಗ ಇದು ಭಿನ್ನರಾಶಿ ರೂಪದಲ್ಲಿ ಇದೆ, ದಶಮಾಂಶ ರೂಪದಲ್ಲಿ ಬರೀರಿ ಅಂತಂದಾಗ ನಾವೇನ್ ಮಾಡ್ತೀವಿ, ಮೂವತ್ತೈದು ಹೇಗಿದೆ ಹಾಗೆ ಬರ್ಕೊಂತೀವಿ. ಇಲ್ಲಿ ಮೂರು ಸೊನ್ನೆಗಳಿದೆ, ಮೂರು ಸೊನ್ನೆಗಳಿರೋದ್ರಿಂದ ಮೂರು ಸಂಖ್ಯೆನ ಬಿಟ್ಟು ನಾವು ಬಿಂದು ಇಡಬೇಕು. ಅಂದ್ರೆ ಒನ್ ಟೂ ತ್ರೀ, ಇಲ್ಲಿ ಯಾವುದು ಸಂಖ್ಯೆ ಇಲ್ಲ, ಅದಕ್ಕೆ ಸೊನ್ನೆ ಹಾಕ್ಬೇಕು. ಬಿಂದು ಇಟ್ಟು ಇಲ್ಲಿ ಸೊನ್ನೆ ಹಾಕ್ತೀವಿ. ಅಂದ್ರೆ ಸೊನ್ನೆ ಬಿಂದು ಸೊನ್ನೆ ಮೂರು ಐದು. ಅಂದ್ರೆ ಇದು ಸಹಸ್ರಾಂಶ ಸ್ಥಾನ, ಇದು ಶತಾಂಶ ಸ್ಥಾನ, ಇದು ದಶಾಂಶ ಸ್ಥಾನ, ಬಿಡಿ ಸೊನ್ನೆ ಇದೆ. ಈ ರೀತಿಯಾಗಿ ನಾವು ಈ ಭಿನ್ನರಾಶಿ ಸಂಖ್ಯೆಗಳನ್ನ ದಶಮಾಂಶ ರೂಪಕ್ಕೆ ಪರಿವರ್ತನೆ ಮಾಡಬೇಕು. ಅದು ಏನಪ್ಪಾ ಅಂತಂದ್ರೆ ಅಂಶವನ್ನ ಛೇದದಿಂದ ಭಾಗಿಸುವುದರ ಮೂಲಕ ಆ ಭಾಗಲಬ್ಧವನ್ನು ನಾವೇನ್ ಪಡಿತೀವಿ ಅದು ನಮಗೆ ದಶಮಾಂಶ ರೂಪದಲ್ಲಿ ಸಿಗುತ್ತೆ. ನೆಕ್ಸ್ಟ್ ಈಗ ನಾವು ಭಿನ್ನರಾಶಿಗಳನ್ನ ದಶಮಾಂಶಕ್ಕೆ ಪರಿವರ್ತಿಸೋದು ಹೇಗೆ ಅನ್ನೋದು ನೋಡಿದೀವಿ. ನೆಕ್ಸ್ಟ್ ದಶಮಾಂಶಗಳನ್ನ ಭಿನ್ನರಾಶಿಗೆ ಹೇಗೆ ಪರಿವರ್ತನೆ ಮಾಡ್ಬೇಕು ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.